ಒಂದು 700ಕ್ಕೂ ಹೆಚ್ಚು ಜನಗಳನ್ನ, ಅಂದರೆ ಜನಗಳಂದರೆ ನಮ್ಮೆಲ್ಲ ಮುಖಂಡರುಗಳು, ಕಾರ್ಯಕರ್ತರು ಮತ್ತು ಎಲ್ಲ ಸಾರ್ವಜನಿಕ ಬಂಧುಗಳು ಸಹ ಆ ಒಂದು ಹೋರಾಟದಲ್ಲಿ ನಾವೆಲ್ಲ ಸಹ ಕಾಂಗ್ರೆಸ್ ಪಕ್ಷದಿಂದ ಪಾಲ್ಗೊಂಡಿದ್ವಿ. ಸಾಕಷ್ಟು ನ್ಯೂನತೆಗಳು ಚುನಾವಣಾ ಪ್ರಕ್ರಿಯೆಗಳಲ್ಲಿ ಚುನಾವಣಾ ಆಯೋಗ ಒಂದು ರೀತಿ ಏಕಪಕ್ಷೀಯವಾದಂಥ, ಒಂದು ಪಕ್ಷಕ್ಕೆ ಸೀಮಿತವಾದಂಥ ಬೆಳವಣಿಗೆಯನ್ನು ಅವ್ರಿಗೆ ಅನುಕೂಲ ಆಗೋಂಥ ನಿಟ್ಟಿನಲ್ಲಿ ನಡೆದುಕೊಳ್ತಾ ಇರೋಂಥದ್ದು, ಎಲ್ಲೋ ಒಂದು ರೀತಿ BJPಯ ಪಕ್ಷದ ಒಂದು ಆಡಳಿತ ಕಚೇರಿ ಆಗುವಂಥ ನಿಟ್ಟಿನಲ್ಲಿ ಅವರ ಪ್ರಯತ್ನಗಳು ಸಾಗ್ತಾ ಇರೋಂಥದ್ದು, ಹಲವಾರು ಲೋಪದೋಷಗಳು ಮತದಾನದಲ್ಲಿ ಕಂಡುಬಂದಿರೋಂಥ ಕಳೆದ ಚುನಾವಣೆಗಳಲ್ಲಿ. ಎಷ್ಟು ಬಾರಿ ಮನವಿ ಮಾಡಿಕೊಂಡ್ರು ಅದಕ್ಕೆ ಸರಿಯಾದಂಥ ಒಂದು ಪರಿಹಾರ ಕಂಡುಕೊಳ್ಳೋಂಥ ನಿಟ್ಟಿನಲ್ಲಿ ಚುನಾವಣಾ ಆಯೋಗ ಕೆಲಸ ಮಾಡ್ತಿರಲಿಲ್ಲ. ರಾಷ್ಟ್ರೀಯ ನಮ್ಮ ಅಧ್ಯಕ್ಷರು ರಾಹುಲ್ ಗಾಂಧಿಯವರು ಒಂದು ಕರೆನ ಕೊಟ್ಟು ಈ ರೀತಿ ಅಕ್ರಮಗಳು ನಡೆದಿದೆ, ಅದನ್ನು ವಿರೋಧಿಸಬೇಕು, ನಾವೆಲ್ಲ ಪ್ರತಿಭಟನೆ ಮಾಡಬೇಕು ಅಂತೇಳಿ ಎಲ್ರಿಗೂ ಸಹ ಒಂದು ವಿಷಯ ಕ್ಯಾರಿ ಆಗಿತ್ತು. ಅದರ ಭಾಗವಾಗಿ ನಾವೆಲ್ಲರೂ ಸಹ ಆ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಸಹ ಪ್ರತಿಭಟನೆಯನ್ನು ಸಹ ಯಶಸ್ವಿಯಾಗಿ ಚುನಾವಣೆ ಆಯೋಗಕ್ಕೂ ಸಹ ದೂರು ಕೊಟ್ಟಿರುವಂಥದ್ದಾಗಿದೆ. ರಾಹುಲ್ ಗಾಂಧಿಯವ್ರನ್ನೂ ಸಹ ನಿನ್ನೆ ಕಂಡು ಭೇಟಿ ಮಾಡಿ ಕ್ಷೇತ್ರದ ಆಗುಹೋಗುಗಳ ಬಗ್ಗೆ ಚರ್ಚೆನ ಮಾಡಿ ಒಂದಷ್ಟು ಧೈರ್ಯ, ಅವರು ನಮಗೆಲ್ಲ ಸ್ಫೂರ್ತಿ, ಸಾಕಷ್ಟು ಬಿಡುವಿಲ್ಲದೆ ಪ್ರಯಾಣ, ಹೋರಾಟಗಳು, ದೇಶದಾದ್ಯಂತ ಸಂಚಾರ ಮಾಡೋಂಥದ್ದು, ಪ್ರತಿ ರಾಜ್ಯದ ಸಮಸ್ಯೆಗಳನ್ನು ತಿಳಿಯೋಂಥದ್ದು, ಆ ರೀತಿಯಾದಂಥ ವ್ಯಕ್ತಿನ ನಾವು ಭೇಟಿಯಾಗಿ ಒಂದು ನಿಮಿಷಗಳ ಕಾಲ ಮಾತನಾಡಿದಂಥದ್ದು ನಮಗೆಲ್ಲನೂ ಸಹ ಶಕ್ತಿ ಚೈತನ್ಯ ಬಂದಿದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷನ ಹೆಚ್ಚು ಕಟ್ಟಂಥದ್ದು, ಇಲ್ಲಿ ಕಾಂಗ್ರೆಸ್ ಮತ್ತು ಅಧಿಕಾರಕ್ಕೆ ತರೋಂಥದ್ದು ನಮ್ಮ ಜವಾಬ್ದಾರಿ ಆಗಿರ್ತದೆ. ಆ ಥರದ್ದು ಬೆಳವಣಿಗೆಗಳ ವಿಚಾರವಾಗಿ ಈಗ ಒಂದಷ್ಟು ಗುಂಪುಗಳಂತಂದಾಗ ಅವರವರ ಕಾರ್ಯಕರ್ತರಿಗೆ ಏನಾದರೂ ಅಧಿಕಾರ ಕೊಡಿಸ್ಬೇಕನ್ನೋಂಥ ಒಂದು ಪ್ರಯತ್ನ ಅದು ಸಹಜವಾಗಿಯೇ ಇರುತ್ತೆ. ಎಲ್ಲ ರಾಜಕೀಯ ಪಕ್ಷದಲ್ಲೂ ಆ ರೀತಿಯಾದಂಥ ಒಂದು ಗುಂಪುಗಾರಿಕೆ, ತಮ್ಮ ತಮ್ಮ ಬೆಂಬಲಿಗರಿಗೆ ಅಧಿಕಾರ ಕೊಟ್ಟು ಅವ್ರನ್ನ ಒಂದು ಮುಖ್ಯವಾಹಿನಿಗೆ ತರೋಂಥದ್ದು ಎಲ್ಲರ ಉದ್ದೇಶ ಆಗಿರ್ತದೆ. ಯಾರೇ ಮುಖಂಡರಾಗಿದ್ದರೂ ಅದು ಅವರವ್ರ ಜವಾಬ್ದಾರಿ. ಅದರ ಭಾಗವಾಗಿ ಒಂದು 2-3 ಮೀಟಿಂಗ್ಗಳು ನಡೆದಿತ್ತು. ಸರಿಯಾದ ರೀತಿ ಸ್ಪಂದನೆ ಸಿಗದೇ ಇರೋಂಥ ಕಾರಣ ಇದೊಂದು ಸ್ವಲ್ಪ ವಿಳಂಬ ಆಗ್ತಾಯಿದೆ. ಮುಂದಿನ ದಿನಗಳಲ್ಲಿ ಸರಿ ಹೋಗ್ತದೆ. ಅನಿರೀಕ್ಷಿತ ಬೆಳವಣಿಗೆ, ನಿನ್ನೆ ರಾಹುಲ್ ಗಾಂಧಿಯವ್ರನ್ನ ನಾವು ಕಾರ್ಯಕ್ರಮ ಮುಗಿದ ಮೇಲೆ ಒಂದು ಅವಕಾಶ ಸಿಗ್ತದೆ ನಾವು ಮಾತನಾಡೋದಕ್ಕೆ, ಅವ್ರ ಜೊತೆ ನಾವು ಬೆರೆಯೋದಕ್ಕೆ ಅಂತ ನಾವು ಭಾವಿಸಿದ್ವಿ. ಏನೋ ದೈವಿಚ್ಛೆ ನಮ್ಮ ಕ್ಷೇತ್ರದ ಸಚಿವರ ಸಹಕಾರ, ಆಶೀರ್ವಾದ, MC Sudhakar ಅವರು ನಮಗೆ ಅವಕಾಶ ಮಾಡಿ ರಾಹುಲ್ ಗಾಂಧಿಯವ್ರ ಜೊತೆ ಒಂದು 10 ಸೆಕೆಂಡ್ 20 ಸೆಕೆಂಡ್ ನಮಗೆ ಅಲ್ಲಿ ಬೆರೆಯುವಂಥ ವಾತಾವರಣಕ್ಕೆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಟ್ರು. ಆ ನಿಟ್ಟಿನಲ್ಲಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಚುನಾವಣೆ ಅಂತ ಬಂದಾಗ ಚುನಾವಣೆ ವಿಚಾರದಲ್ಲಿ ಯಾವುದೂ ನಿಲ್ಲೋದಿಲ್ಲ. ಯಾವ್ಯಾವ ಕಾಲಘಟ್ಟದಲ್ಲಿ ಏನೇನಾಗಬೇಕು ಅದೆಲ್ಲನೂ ಸಹ ಆಗ್ತದೆ. ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಮುಖಂಡರುಗಳು ಅವರ ಯಾರ್ಯಾರಿಗೆ ಆಸಕ್ತಿ ಇದೆ ಅವರೆಲ್ಲರೂ ಸಹ ಈಗಾಗಲೇ ಸಜ್ಜಾಗಿ ನಾವು ಚುನಾವಣಾ ಕಣದಲ್ಲಿ ನಿಂತ್ಕೊಳ್ಳೋದಕ್ಕೆ ಆಸಕ್ತಿನ ತೋರಿಸ್ತಾ ಇದ್ದಾರೆ. ಮತ್ತು ಸಾರ್ವಜನಿಕವಾಗಿ ಯಾರು ಚೆನ್ನಾಗಿ ಕೆಲಸ ಮಾಡಿ ಗೆಲ್ಲಂಥ ಅಭ್ಯರ್ಥಿಗಳು ಗೆಲ್ಲಂಥದ್ದೇ ಮಾನದಂಡ. ಮತ್ತು ಒಂದಷ್ಟು ಜನಸಂಪರ್ಕ ಹೆಚ್ಚಾಗಿರೋಂಥ ಮುಖಂಡರುಗಳನ್ನ ಗುರುತಿಸಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಲಿ ಅವ್ರನ್ನ ಗೆಲ್ಸೋಂಥ ಕೆಲಸನೂ ಸಹ ಕಾಂಗ್ರೆಸ್ ಪಕ್ಷದಿಂದ ಆಗ್ತದೆ. ಅದಕ್ಕೆಲ್ಲನೂ ಸಹ ನಾವು ಸಹ ಕೈ ಜೋಡಿಸ್ಬೇಕಾಗ್ತದೆ, ಅವರ ಗೆಲುವಿಗೆ ದುಡಿಬೇಕಾಗ್ತದೆ. ಅದನ್ನು ನಾವು ಸಹ ಮಾಡ್ತೀವಿ. ನಾವು ಕಳೆದ ಚುನಾವಣೆಯಲ್ಲಿ ನಮಗೆ ಕಾಂಗ್ರೆಸ್ ಪಕ್ಷದಿಂದ ಅವಕಾಶ ವಂಚಿತನಾಗಿ ಸ್ವಾಭಿಮಾನಿ ಕಾಂಗ್ರೆಸ್ನಾಗಿ ನಮ್ಮತನ ನಿರೂಪಣೆ ಮಾಡ್ಕೊಬೇಕಿತ್ತು. ನಾವು ಗೆಲ್ಲಬೇಕು ಅಂತಲೇ ಹೊರಟಿದ್ದು. ಕಾರಣಾಂತರದಿಂದ ಸ್ವಲ್ಪ ಮತಗಳ ಹಿನ್ನಡೆಯಿಂದ ನಾವು ಸೋತ್ವಿ. ಆದರೂ ಸಹ ಜನ ನಮಗೆ ಆಶೀರ್ವಾದ ಮಾಡಿ ಒಂದು ವಿರೋಧ ಪಕ್ಷದ ನಾಯಕನ ಸ್ಥಾನ ಈ ಕ್ಷೇತ್ರದ ಮಟ್ಟಕ್ಕೆ ನನಗೆ ಕೊಟ್ಟು ಎಲ್ಲ ಜನಗಳ ಆಗು ಹೋಗುಗಳು ಕಷ್ಟ ಸುಖಗಳಲ್ಲಿ ನಾನು ಭಾಗಿಯಾಗೋಂಥ ಜವಾಬ್ದಾರಿನ ಜನ ನನಗೆ ಕೊಟ್ಟಿದ್ದಾರೆ. ಹಂಗಾಗಿ ಅದನ್ನು ನಾನು ಭಾಳಷ್ಟು ಬದ್ಧತೆಯಿಂದ ನಾನು ನಿರ್ವಹಿಸಿಕೊಂಡು ಜನಗಳಲ್ಲಿ ಓಡಾಡಿಕೊಂಡು ನನ್ನ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತಾಯಿದ್ದೀನಿ. ಒಂದಷ್ಟು ಜನ ಅದನ್ನು ಸಹಿಸದೇ ಇರೋಂಥವ್ರು ಬೇರೆ ಬೇರೆ ರೀತಿ ಕಾಮೆಂಟ್ಗಳು ಮಾಡೋಂಥದ್ದು, ಒಂದಷ್ಟು ತಮಾಷೆಯಾಗಿ ಮಾತಾಡೋಂಥದ್ದು ಎಲ್ಲ ಒಂದು ಕಡೆ ಇವೆಲ್ಲ ನೋಡ್ತಾ ಇದ್ದೀವಿ. ಅದನ್ನು ವರಿಷ್ಠರು ಸಹ ಗಮನಿಸ್ತಾ ಇದ್ದಾರೆ. ಅದಕ್ಕೆಲ್ಲನೂ ಸಹ ಕಾಲ ಉತ್ತರಿಸ್ತದೆ. ಕಾಂಗ್ರೆಸ್ ಪಕ್ಷ ಮುಖ್ಯ ನಮಗೆ. ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ನಾವು ಪಕ್ಷದಿಂದ ಆಚೆ ಇದ್ದಿದ್ರೆ ನಾವು ಅದನ್ನೆಲ್ಲ ಮಾತಾಡಬೇಕಿತ್ತು. ಈಗ ನಮ್ಮನ್ನು ಕಳೆದ MP ಚುನಾವಣೆಯಲ್ಲಿ ಪಕ್ಷಕ್ಕೆ ಬರ್ಮಾಡ್ಕೊಂಡ್ರು. ಬರ್ಮಾಡ್ಕೊಂಡದ ನಂತರ ಒಂದಷ್ಟು ಪರ ವಿರೋಧ ನಮ್ಮಗಳಲ್ಲೇ ಸಹ ಆದರೂ ಸಹ ಇಲ್ಲ, ನಾವು ಪಕ್ಷದ ಜೊತೆ ಹೋಗಬೇಕು, ಕೆಲಸ ಮಾಡೋಂಥದ್ದಾಗಬೇಕು, ನಮ್ಮಗಳ ಕ್ಷೇತ್ರದ ಸಾರ್ವಜನಿಕ ಸಮಸ್ಯೆಗಳಿಗೂ ಸಹ ಸ್ಪಂದಿಸೋದಕ್ಕೆ ಅವಕಾಶ ಆಗ್ತದೆ ಅಂಥೇಳಿ ನಾವೊಂದು ದೂರದೃಷ್ಟಿ ಇಟ್ಕೊಂಡು ಮತ್ತೆ ಕಾಂಗ್ರೆಸ್ ಪಕ್ಷ ನಮ್ಮನ್ನು ಬರ್ಮಾಡ್ಕೊಂಡಾಗ ನಾವು ಸಹ ಹೋಗಿದ್ದೀವಿ. ನಾವು ಸಕ್ರಿಯವಾಗಿ ನಮ್ಮ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತಾಯಿದ್ದೀವಿ. ಪಂಚಾಯತಿ, ತಾಲೂಕ್ ಪಂಚಾಯತ್ ಚುನಾವಣೆ ಬಂದಾಗಲೂ ಸಹ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ನಾವೆಲ್ಲರೂ ಸಹ ಕೆಲಸ ಮಾಡೋಂಥ ಅದಾಗ್ತದೆ. ಅದನ್ನು ನಾವು ಕೂತು ಚರ್ಚೆ ಮಾಡಿ ಆ ಅಭ್ಯರ್ಥಿಗಳ ಬಗ್ಗೆಯೂ ಸಹ ಗಮನ ಕೊಡೋಂಥದ್ದು ಆಗ್ತದೆ. ಅಥವಾ ಮಾನವೀಯತೆ, ಒಂದಷ್ಟು ಬಾಂಧವ್ಯಗಳಿದ್ದರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕಣ್ಣಲ್ಲಿ ನೀರು ಬರ್ತದೆ. ಅವರಲ್ಲೂ ಬರ್ತದೆ, ನಮ್ಮಲ್ಲೂ ಬರ್ತದೆ. ಗಂಡಸಾಗಲಿ ಹೆಂಗಸಾಗಲಿ ಆ ಥರ ತಾರತಮ್ಯ ಇರಲ್ಲ. ಒಂದು ಜೀವ, ಅದಕ್ಕೊಂದು ಉಸಿರಿದೆ, ಅದಕ್ಕೊಂದು ಒಂದಷ್ಟು ಮಾನವೀಯ ಗುಣಗಳಿದೆ. ಪ್ರಾಣಿಗಳಲ್ಲೂ ಸಹ ನಾವು ಕಣ್ಣೀರು ನೋಡ್ತೀವಿ. ಅದೊಂದು ರೀತಿ ಅಪಹಾಸ್ಯದ ಮಾತು, ಒಂಥರ ಅದಕ್ಕೆ ಏನು ಹೇಳೋಂಥದ್ದು, ನಾವೆಲ್ಲ ಅದನ್ನು ತಮಾಷೆಯಾಗಿ ತೊಗೊಂಡಿದ್ದೀವಿ. ಅವ್ರನ್ನ ಅಷ್ಟು ಸೀರಿಯಸ್ ಆಗಿ ನಾವು ಯೋಚನೆ ಮಾಡೋಂಥ ವಾತಾವರಣದಲ್ಲಿ ನಾವೇನು ಯೋಚನೆ ಮಾಡಿಲ್ಲ. ಸೊ ನಾವು ಹತ್ತುವೋ ಸುರಿದುವೋ ಜನ ಆಶೀರ್ವಾದ ನಮಗೆ ಎರಡನೇ ಸ್ಥಾನ ಕೊಟ್ಟಿದ್ದಾರೆ ನಮಗೆ. ಅದರಾಗುತ್ತೆ ನಮ್ಮಗಳ ಗೌರವ, ಅವರ ಗೌರವ, ಜನಗಳ ಪ್ರೀತಿ ವಿಶ್ವಾಸದ ಮುಂದೆ ನಾವೇನೇನೋ ನಾಟಕೀಯದ ಬೆಳವಣಿಗೆಗಳೆಲ್ಲ ಮಾಡೋದ್ರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಅವೆಲ್ಲಕ್ಕೂ ಸಹ ಕಾಲ ಉತ್ತರ ಕೊಡ್ತದೆ. ಕಿತ್ತಾಟ ಆಗಿದ್ದು ಇಲ್ಲ, ಏನು ನಾವೇನು ಮಾಡ್ಕೊಂಡಿಲ್ಲ. ಆ ಥರದ್ದು ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ಅಂತ ಏನೂ ಇಲ್ಲ. ಕಳೆದ ಇದು ಗ್ರಾಮ ಪಂಚಾಯತಿ ಚುನಾವಣೆಗೂ ನಾವೆಲ್ಲ ಜೊತೆಲಿ ಕೆಲಸ ಮಾಡಿದ್ವಿ. MP election ಜೊತೆಲಿ ಕೆಲಸ ಮಾಡಿದ್ವಿ. MP election ಕೆಲಸ ಮಾಡಿ ಅದ್ರ ರಿಸಲ್ಟ್ ಒಂದು ಈಗ ನಮಗೂ 52,500 ಮತ ಕೊಟ್ಟಿದ್ರು ಜನ.
ನಿಜ ಸರ್.
ಎಲ್ಲರೂ ಈಗ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಾಗ ಮತಗಳು MP ಎಲೆಕ್ಷನಲ್ಲಿ ಹೆಚ್ಚು ಬಂತು.
ಹೆಚ್ಚು ಬಂತು.
ಒಂದಷ್ಟು ಒಂದು ನಿರ್ಣಾಯಕದ ಘಟ್ಟಕ್ಕೆ ಏನು ವಿ ಮುನಿಯಪ್ಪಣ್ಣ ಅವರ ಸಹಕಾರ, ಶಶಿಧರ್ ಮುನಿಯಪ್ಪ ಅವ್ರ ಸಹಕಾರ, ಎಲ್ಲರೂ ಸೇರಿ ನಾವು ಕೆಲಸ ಮಾಡಿದ್ವಿ. ಒಂದು ರೀತಿ ಒಳ್ಳೆ ಫಲಿತಾಂಶನೇ ಬಂತು. ಅಲ್ಲಿಗೂ ಸಹ ನಮ್ಮ ಕ್ಷೇತ್ರದಲ್ಲಿ ಒಂದಷ್ಟು 400 ಮತಗಳ ಹಿನ್ನಡೆ ನಮಗಾದರೂ ಸಹ ಎಲ್ಲೋ ಒಂದು ಕಡೆ BJP ಅಲ್ಲೇ ಒಂದಷ್ಟು ಹಿಂದುತ್ವದ ಓಟೆಲ್ಲ ನಮ್ಮದೇ ಬ್ರ್ಯಾಂಡ್ ಅನ್ನೋ ರೀತಿ ಅವರು ಹೊರಟಂಥ ವಾತಾವರಣದಿಂದ ಜನನೂ ಸಹ ಅದನ್ನೆಲ್ಲ ಅರ್ತು ಸ್ವಲ್ಪ BJPನ ದೂರ ಮಾಡ್ತಾ ಇರೋಂಥದ್ದು ಸಹ ನಾವು ನೋಡ್ತಾ ಇದ್ದೀವಿ. ಸತ್ಯ ಅರಿವಾಗೋದಕ್ಕೆ ಸಮಯ ಆಗ್ತದೆ. ಹಂಗಾಗಿ ನಾವೆಲ್ಲನೂ ಸಹ ಕೆಲಸ ಮಾಡಿ ಕೈ ಜೋಡಿಸೋದಕ್ಕೆ ಜನನೂ ಸಹ ಒಪ್ಕೊಂಡು ಒಂದು ಒಳ್ಳೆಯ ಫಲಿತಾಂಶನೂ MP ಚುನಾವಣೆಯಲ್ಲಿ ಕೊಟ್ಟರು. ನಾವೆಲ್ಲ ಜೊತೆಯಲ್ಲೇ ಕೆಲಸ ಮಾಡಿದ್ವಿ. PLD bank election ಬಂತು.
Municipal election.
Shashidhar ಮುನಿಯಪ್ಪನವರು ಜೊತೇಲಿ ಹೋಗಬೇಕು, ಜಿಲ್ಲಾ ಉಸ್ತುವಾರಿ ಎಲ್ಲರನ್ನೂ ಜೊತೇಲಿ ತೊಗೊಂಡು ವಿಶ್ವಾಸಕ್ಕೆ ತೊಗೊಂಡು ಹೋಗಿ ಅಂತ ಹೇಳಿದ್ದಾರೆ ನಮಗೆ. ಅವ್ರಿಗೆ ದೊಡ್ಡವ್ರಿಗೆ ಗೌರವ ಕೊಡೋಂಥದ್ದು ನಮ್ಮ ಸಂಸ್ಕೃತಿ, ನಾವು ಕಲ್ತಿರೋಂಥದ್ದು. ಏನು ಬೇಕೋ ಮಾತಾಡ್ತೀವಿ ಅಂತಂದರೆ ಅದು ಕೊನೆ ಇಲ್ಲ. ಈಗ ವರಿಷ್ಠರು ಅವ್ರು ಹೇಳ್ದಂಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ. ನಮ್ಮದು ಸರಿ ತಪ್ಪುಗಳನ್ನ ಅವರೇ ಸರಿಪಡಿಸ್ಬೇಕು. ನಮ್ಮ ಕಷ್ಟಗಳು ನೋವೇನೋ ಇದ್ದರೂ ನಾವು ಅವ್ರ ಹತ್ರನೇ ಹೇಳ್ಬೇಕು. ಹಂಗಾಗಿ PLD bank ಚುನಾವಣೆ ಮಾಡಿದ್ದೀವಿ.
ಹಲೋ.
5 ಗ್ರಾಮ ಪಂಚಾಯತಿ ಚುನಾವಣೆಗಳು ಜಂಗಮಕೋಟೆ ಭಾಗದಲ್ಲಿ ಅವು ಸಹ ಯಶಸ್ವಿಯಾಗಿ ಮಾಡಿರೋಂಥದ್ದು. ಹಾಗಾಗಿ ಏನು ವ್ಯತ್ಯಾಸಗಳಿಲ್ಲ. ಕೆಲವರು ಒಂದಷ್ಟು ರಾಜೀವ್ ಗೌಡ್ರ ಜೊತೆ ಇರೋರು ಅವರು ಬೇಕು ಅಂತ ಅವ್ರ ಆಸೆ ಇರ್ತದೆ. ಪುಟ್ಟಣ್ಣನ ಜೊತೆ ಇರೋರು ಪುಟ್ಟಣ್ಣಂಗೆ ಬರಲಿ ಅಂತ ಆಸೆ ಇರ್ತದೆ. ಇದು ಹಿಂಗೆ ಸಾಗ್ತಾ ಇರ್ತದೆ, ಏನೂ ಮಾಡೋಕ್ಕಾಗೋದಿಲ್ಲ. ಅದನ್ನು ವರಿಷ್ಠ ತೀರ್ಮಾನ ಮಾಡಿ ಅದಕ್ಕೊಂದು ಫುಲ್ ಸ್ಟಾಪ್ ಇಡಬೇಕು. ಅದು ಯಾವಾಗ ಆಗ್ತದೆ ಅಂತ ನೋಡಬೇಕಷ್ಟೆ.